ನಮ್ಮ ಅಮ್ಮಂಗೆ ಈ ವಯಸ್ಸಲ್ಲಿ ಬೈಕ್ ಕಲಿಬೇಕು ಅಂತ ಆಸೆ ಅಂತೆ. ಆಯ್ತು ನೋಡಿ, ನಮ್ಮ ಅಮ್ಮಗೆ ಬೈಕ್ ಓಡಿಸ್ತೈತೆ.
ಸುಮ್ನಿರಲ್ಲ.
ಈಗ ಮೊದಲು ಬ್ಯಾಲೆನ್ಸ್ ಕಲಿಬೇಕು, ಸರಿನಾ? ಈಗ ಹಾಂ ಹತ್ತುತ್ತೀನಿ, ಹಂಗೆ ಹಿಡ್ಕೊ. ಆಯ್ತು, ನಾನು ಏನು ಹಿಡ್ಕೊಂಡಿಲ್ಲ, ನಮ್ಮ ಅಮ್ಮನೇ ಓಡಿಸ್ತೈತೆ. ನಿಧಾನ ನಿಧಾನ ನಿಧಾನ. ನಮ್ಮ ಅಮ್ಮನೇ ಮಂತಕನ ಓಡಿಸ್ಕೊಂಬತ್ತೈತೆ. ನಾನೊಂದು ಸ್ವಲ್ಪ ಸಪೋರ್ಟಲ್ಲಿ ಇದ್ದೀನಿ. ಸ್ಯಾಂಡ್ವಿಚ್ ಮಾಡಿ ನಮ್ಮ ಅಮ್ಮಂಗೆ ಕೊಡಬೇಕು.
ಅವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome to my new vlog. ಎಲ್ಲರಿಗೂ ನಮಸ್ಕಾರ ಗಾಯ್ಸ್. ನಾನು Vlog ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಅಮ್ಮನ ಜೊತೆ. ನೋಡ್ರಿ, ನಮ್ಮ ಅಮ್ಮಂಗೆ ಈ ವಯಸ್ಸಲ್ಲಿ ಬೈಕ್ ಕಲಿಬೇಕು ಅಂತ ಆಸೆ ಅಂತೆ. ಅದಕ್ಕೆ ಕರ್ಕೊಂಬಂದೈತೆ. ಕಲ್ಸ್ಪ ಕಲ್ಸ್ಪ ಅಂತ ಬೆಳಗಿಂದ ಹಿಂಸೆ ಕೊಟ್ಟೈತೆ. ಏನಮ್ಮ?
ಕಲಿಬೇಕು ಅಂತ ಆಸೆ ನನಗೆ. ನಾನು
ಇಲ್ಲ ಗಾಯ್ಸ್, ನಮ್ಮ ಅಮ್ಮಂಗೆ ಕಲಿಸ್ಬೇಕು. ಏ ಆಯ್ತು, ಎಷ್ಟು ವರ್ಷ ಆಯ್ತು ಓಡಿಸಿ?
ಏ ಇನ್ನು ಈಗ ಕಲಿತಾ ಇದ್ದೀನಿ, ಕಲಿಬೇಕು ಅಂತ ಆಸೆ.
ಅಲ್ಲ, ಆರು ತಿಂಗಳಿಂದ ಒಂದ್ಸತಿ ಕರ್ಕೊಂಡು ಹೋಗಿದ್ದೆ.
ಆರು ತಿಂಗ್ಳಿಗೆ ಒಂದ್ಸತಿ, ಮೂರು ತಿಂಗ್ಳಿಗೆ ಒಂದ್ಸತಿ ಕರ್ಕೊಂಬಂದ್ರೆ ನಾನು ಇನ್ನು ಎಲ್ಲಿ ಕಲಿಯೋಕಾಯ್ತದೆ?
ಗಾಯ್ಸ್, ಇಲ್ಲಿ ಲೇವೇಟ್ ಐತೆ.
ಅವನ್ ಕರ್ಕೊಂಬಂದ ನಿಮ್ಮ ಅಣ್ಣ ಒಂದೇ ಒಂದ್ ಎರಡು ದಿನ ಕಲಿಸ್ದ, ತಿರ್ಗಿ ಆರು ತಿಂಗಳಾಯ್ತು, ಇವಾಗ ನೀನು ಕರ್ಕೊಂಬಂದಿದ್ದಿ.
ಹಾಂ ಹಾಂ
ಹಿಂಗಾದ್ರೆ ನಾನು ಎಲ್ಲಿ ಕಲಿತೀನಿ ಹೇಳು?
ಗಾಯ್ಸ್, ಈಗ ಲೇವೇಟ್ ಖಾಲಿ ರೋಡು. ನಮ್ಮ ಅಮ್ಮಂಗೆ ಮೊದಲು ಕೀ ಏನ್ ಮಾಡು, ಫಸ್ಟ್ ಒಂದಿಂದ ಹೇಳ್ಕೊಡ್ತೀನಿ ನೋಡು. ಫಸ್ಟ್ ಕೀ ಏನ್ ಮಾಡು. ಹಾಂ,
ಹ್ಞೂ
ಕೀ ಏನ್ ಮಾಡ್ದ?
ಹ್ಞೂ ನನಗೆ ಭಯ ಆಯ್ತದ, ಬಾ
ಕುತ್ಕೋ. ಇನ್ನೇನು ಭಯ ಆಯ್ತು, ಗಾಡಿ ಹೆಂಗ್ ಕಲಿತಿ?
ಕೂತ್ಕೋ ನೀನು ಹಿಂದೆಗಡೆ.
ಹ್ಞೂ ಗಾಯ್ಸ್, ಈಗ
ನೋಡು ಯಾಕ್ಲ.
ನೀನ್ ತಲೆ ಕೆಡ್ಸ್ಕೊಂಬಿಡ, ನಾನು ಕಲಿಸ್ತೀನಿ. ಸ್ಟಾರ್ಟ್ ಮಾಡ್ದ?
ಹ್ಞೂ
ಹ್ಞೂ, ನಿಧಾನ ಕೊಡು.
ಯಾವ ಕಡೆ ಇದು?
ಇದು ಈ ಕಡೆದು.
ಇದಾ?
ಹಾಂ, ನಿಧಾನ ನಿಧಾನಕ್ಕೆ ನಿಧಾನ, ಸ್ಲೋ, ನಿಧಾನ ನಿಧಾನ ನಿಧಾನ. ಕಾಲೆತ್ತು ಹೊಲ್ಗೆ. ಹಾಂ, ನಿಧಾನಕ್ಕೆ ನಿಧಾನ ನಿಧಾನ, ಫುಲ್ ನಿಧಾನಕ್ಕೆ ನಡಿ, ಸರಿನಾ? ಆಯ್ತು ನೋಡಿ, ನಮ್ಮ ಬೈಕ್ ಓಡಿಸ್ತೈತೆ.
ಸುಮ್ನಿರಲ್ಲ.
ನಿಧಾನ ಇಲ್ಲಿ. ಹಾಂ, ನಿಧಾನ. ಮೊದಲು ಹ್ಯಾಂಡ್ಲ್ ಬ್ಯಾಲೆನ್ಸ್ ಆಗ್ಬೇಕು ನೀನು, ಸರಿನಾ? ನಿಧಾನ ಕೊಡು, ನಿಧಾನಕ್ಕೆ, ಸ್ಪೀಡಾಗಿ ಕೊಡ್ಬೇಡ. ಹಾಂ,
ನೀನ್
ಕೊಡಮ್ಮ. ಹಾಂ, ನಾನು ಹೇಳಿದ ತಕ್ಷಣ ಸ್ಲೋ ಮಾಡ್ಕೊ, ನಿಧಾನಕ್ಕೆ ಹೋಗು.
ನೀನ್ ಹಿಡ್ಕೊಂಡಿದ್ದೀ ಇದ ಸ್ಲೋ ಅಂದ್ರೆ
ಹಾಂ, ಬಿಡ್ಲಾ? ಹಾಂ, ಬಿಡ್ಲಾ?
ಬಿಡ್ಬೇಡ, ಭಯ ಆಯ್ತದ.
ಭಯ ಆಯ್ತದ ಯಪ್ಪ.
ಬ್ರೇಕ್ ಹಿಡಿಯೋದು ಹೆಂಗಲ್ಲ?
ಬ್ರೇಕ್ ಈ ಕಡೆ. ಹಾಂ, ಅದು ಬ್ರೇಕು, ಸರಿನಾ?
ಇದಾ ಸರಿ.
ಈಗ ಅರ್ಥ ಆಯ್ತಾ? ಏನೇ ಕಾಲು ಅಡಿಕಿಕ್ಕು. ಹಾಂ, ಮೊದಲು ಕಾಲು ಅಡಿಕಿಕ್ಕು.
ಹಾಂ
ಹ್ಞೂ, ತಡಿ, ನಾನು ಕಾಲುಗಳ ಮೇಲೆ ಎತ್ಕೋತೀನಿ.
ಹ್ಞೂ
ಮೊದಲು ಈ ಬ್ಯಾಲೆನ್ಸ್ ಕಲಿಬೇಕು ನೀನು. ಕರೆಕ್ಟಾಗಿ ಸ್ಟ್ರೇಟಾಗಿ ನಿಂತ್ಕೋ.
ಹ್ಞೂ
ನೋಡಿ ನೋಡಿ ನೋಡಿ.
ತೂಕ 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 ಗಾಡಿ ಸುಮ್ಮನೆ ನಂಗೆ ನಗಿಸ್ಬೇಡ.
ಮೊದಲು ಹ್ಞೂ ಹಂಗಿರು. ತಡ್ ನಾನು ಹೇಳೋ ತನಕ ಮೂವ್ ಮಾಡಬೇಡ.
ಹ್ಞೂ.
ರೆಡಿ?
ಇದು ಇದೇಂದ್ರದು ಇದು?
ಇದು ಮುಂದೆ ಬ್ರೇಕು, ಇದು ಈ ಕಡೆದು ಹಿಂದೆ ಬ್ರೇಕು, ಸರಿನಾ?
ಹಾಂ ಹಾಂ. ಹೌದಾ?
ನೀನು ಬರ್ರನೆ ಹಿಂಗೆ ಕೊಡ್ಬೇಡ ನೋಡು, ನಿಧಾನ ಸ್ಲೋ ಕೊಡು, ಸರಿನಾ?
ಹ್ಞೂ.
ನಿಧಾನಕ್ಕೆ ಹಾಂ ಕೊಡು. ಹಾಂ, ನಿಧಾನ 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 ಸ್ಲೋ ನೋಡಿ, ನಾನು ಹೇಳ್ಕೊಡ್ತೀನಿ ನೋಡಿ. ಹ್ಞೂ, ಹಿಂಗೆ ಸ್ವಲ್ಪ ಮುಂದೆ ಬಂದ್ಮೇಲೆ ಕಾಲುಗಳು ಮೇಲ್ಕೆ ಎತ್ಕೊಬೇಕು ನೀನು. ಹಾಂ, ಗಾಬರಿ ಬೀಳ್ಬೇಡ, ಗಾಬರಿ ಬೀಳ್ಬೇಡ.
ಆ ಕಡೆಗೆ ಹೋಯ್ತದೆ.
ನೀನು ನೀನು ಅದು ಮಾಡ್ತಿರೋದು, ಗಾಬರಿ ಬೀಳ್ಬೇಡ, ಸ್ಲೋ ಆಗಿರು, ಸರಿನಾ? ಹಾಂ ಹ್ಞೂ ಗಾಬರಿ ಬಿದ್ದರೆ ಅಷ್ಟೇ, ನೀ ಕಲಿಯಲ್ಲ.
ಹ್ಞೂ.
ನಿಧಾನಕ್ಕೆ ಮುಂದೆಗಡೆ ನೋಡ್ತಾ ಇರು. ಮೊದಲು ಇದು ಕಲಿಬೇಕು ನೀನು. ಹ್ಞೂ, ಹ್ಯಾಂಡ್ಲು ಬ್ಯಾಲೆನ್ಸ್. ಯಾಕೆ ಬ್ರೇಕ್ ಹಿಡ್ದೆ? ಯಾಕಮ್ಮ?
ಹಾಂ.
ಕರೆಕ್ಟಾಗಿ ಕೂತ್ಕೋ. ನೋಡಿ,
ಇದು ಇದೇ ತೂಕ ಕಾಣಲ್ಲ.
ಎಕ್ಸಲೇಟರ್ ಕೊಡ್ಬೇಡ ಬಿಡು. ಕರೆಕ್ಟಾಗಿ ಈಗ ಒಂದು ಲೆವೆಲಾಗಿ ಕೂತ್ಕೋ. ಹಾಂ, ಕೂತ್ಕೊಂಡಿದ್ದಿ.
ಹ್ಞೂ
ಈಗ ಮೊದಲು ಬ್ಯಾಲೆನ್ಸ್ ಕಲಿಬೇಕು, ಸರಿನಾ? ಈಗ ಹಾಂ ಹತ್ತುತ್ತೀನಿ, ಹಂಗೆ ಹಿಡ್ಕೊ ಮಗು, ಹಂಗೆ ಹಿಡ್ಕೊ.
ಹ್ಞೂ ಹ್ಞೂ
ಈ ತೂಕ ನನ್ನ ಎಷ್ಟೇ ತೂಕ ಬಿಟ್ರೆ ನೀನು ತಡಿಬೇಕು, ಸರಿನಾ? ಹಾಂ, ಬ್ರೇಕ್ ಹಿಡ್ಕೊಂಡಿದ್ಯಲ್ಲ, ಬ್ರೇಕ್ ಬಿಡು.
ಹ್ಞೂ ಹ್ಞೂ.
ಹಾಂ, ನಿಧಾನಕ್ಕೆ ಎತ್ಕೊಡು, ಎಕ್ಸಲೇಟರ್ ಕೊಡು ನಿಧಾನಕ್ಕೆ. ಹಾಂ, ಸ್ಲೋ ಆಗಿ ಸಕ್ಕಿ, ಸ್ಲೋ ಆಗಿ ಕೊಡು. ತಲೆ ಕೆಡ್ಸ್ಕೊಂಡು ನಿಧಾನ ಕೊಡು, ನಿಧಾನ, ಸ್ಲೋ ಸ್ಲೋ ಆಗಿ ನೋಡಿ.
ನೋಡಿ ಚೂ ಹೋಯ್ತದೆ.
ನೀನು ಆ ಕಡೆ ಇದು ಮಾಡಬೇಡ, ಸ್ಟ್ರೈಟಾಗಿ ನೋಡ್ಕೊ ಹ್ಯಾಂಡ್ಲು, ಸರಿನಾ? ಮೊದಲು ಭಯ ಬಿಡು, ಭಯ ಬಿದ್ದರೆ ಕಲಿತಿ. ಆ ನೀನು ಭಯ ಪಡ್ಕೊಂಡ್ರೆ ಕಲಿಯೋಕ್ಕಾಗಲ್ಲ, ಅರ್ಥ ಆಯ್ತಾ?
ಹ್ಞೂ.
ಗಮನ ಮುಂದಗಡೆ ಇರಲಿ. ನಿನ್ಗಿಂತ ವಯಸ್ಸು ಆ ಥರ ಎಲ್ಲ ಓಡಿಸ್ತವ್ರೆ, ನೀನೇನೋ ಓಡಿಸ್ತಾ ಇಲ್ಲ. ಆ ನಿಧಾನಕ್ಕೆ ಕೊಡು, ಯಾಕೆ ಎಷ್ಟು ಸ್ಪೀಡು?
ಅಯ್ಯೋ, ಕಲ್ಸಿಲ್ಲ.
ನಿಧಾನ, ನೀ ಕಲಿಯೋವರೆಗೂ ಸ್ಪೀಡ್ ಹೋಗ್ಬೇಡ. ನೋಡಿ ಆಯ್ತು, ನಾನು ಏನು ಹಿಡ್ಕೊಂಡಿಲ್ಲ, ನಾವು ಅಮ್ಮನೇ ಓಡಿಸ್ತೈತೆ. ನಿಧಾನ ನಿಧಾನ ನಿಧಾನ, ಗಾಬರಿ ಬೀಳ್ಬೇಡ ಕಣಮ್ಮ. ಗಾಬರಿ ಬಿದ್ರೇನೆ ನೀನು ಇದು ಕಲಿಯಲ್ಲ, ಸರಿನಾ? ಸ್ಲೋಲಿ, ನಿಧಾನ, ಹಿಂದಕ್ಕೆ ಬಾ. ಹಾಂ, ನಿಧಾನಕ್ಕೆ ಎಕ್ಸಲೇಟರ್ ಕೊಡು, ನಿಧಾನ ನಿಧಾನ ನಿಧಾನಕ್ಕೆ ಸ್ಟ್ರೈಟ್ ನೋಡು. ಹಾಂ, ಕಾಲು ಮೇಲೆ ತಿಕ್ಕೋ. ಹಾಂ, ಬಿಡ್ಲ ಕೈಯೇ?
ಬೇಡ.
ನಿಧಾನ, ಸ್ವಲ್ಪ ಬಿಡ್ತೀನಿ. ಹಾಂ, ಮುಂದೆ ನೋಡು, ಮುಂದೆ ನೋಡು, ನಿಧಾನ ಹೋಗ್ತಾ ಇರು. ಹಾಂ, ಕಲ್ತ್ಮೇಲೆ ಏನು ಸಾಧಿಸ್ಬೇಕಂತ ಇದ್ದಿ?
ಓ, ಏನಿಲ್ಲ, ಕೆಲ್ಸಕ್ಕೋಸ್ಕರ ಹೋದಾಗ ಬಂದಾಗ ಇರ್ಲಿ, ನಿಮ್ಮನ್ನೇ ಕಾಯಕ್ಕಾಗಲ್ಲ.
ಓಹೋ ಹೋ ಹೋ. ಹಾಂ, ಅದಕ್ಕೆ ನೀನೇ ಎತ್ಕೊಂಡು ತಿರ್ಗಾಡ್ಬಿಡೋಣ ಅಂತ.
ಹ್ಞೂ.
ಕೈ ಬಿಡ್ತೀನಿ, ಹಳ್ಳ ಇರಲಿ, ನಿಧಾನ ನಿಧಾನ, ಸ್ಲೋಲಿ ಬಿಡು ಬಿಡು, ಬ್ರೇಕ್ ಬಿಡು, ಬ್ರೇಕ್ ಬಿಡು.
ಬೇಡ, ಹಳ್ಳ ಐತಿ ಇಲ್ಲಿ.
ಕಾಲ್ ನಿನ್ ಮೇಲೆ ಎತ್ತಿಕೋ. ಹಾಂ ಹೋಗೋಣ.
ಹ್ಮ್
ಕಾಲ್ ಮೇಲೆ ಎತ್ತಿಕೋ,
ಹ್ಮ್
ನಿಧಾನಕ್ಕೆ ಹೋಗು. ಈಗ ಸ್ಟ್ರೈಟ್ ಈಗ ಅಲ್ಲಿವರೆಗೂ ನಾನು ಕೈ ಬಿಟ್ಬಿಡ್ತೀನಿ, ನೀನು ಒಬ್ಳೇ ಓಡಿಸ್ಬೇಕು ನಿಧಾನಕ್ಕೆ.
ಹ್ಮ್
ಕಾಲಡಿಗೆ ಫಸ್ಟು.
ಹ್ಮ್
ಹ್ಞೂ ಎಳಿಲ್ಲ, ನಾನು ಒಬ್ಳೇ ಓಡಿಸ್ತಿ.
ಏ ಹೂವ ಅಂದೆ ಅಷ್ಟೇ.
ಹಾಂ ಹಾಂ ಕೈ ಬಿಡ್ತೀನಿ. ಹ್ಞೂ ನಿಧಾನ ನಡಿ, ಸ್ಲೋಲಿ ನಡಿ, ನಿಧಾನಕ್ಕೆ. ಯಾನ್ ಟೈಟಾಗಿ ಇಟ್ಕೋ,
ಹಿಡ್ಕೊಳ್ಳಿ, ಏನ್ ಟೈಟಾಗಿ ಹಿಡ್ಕೊಳ್ಳಿ.
ಬಿಡ್ತೀನಿ ಕೈ. ಕರೆಕ್ಟಾಗಿ ಕಣವ. ನಾನು ಎಷ್ಟು ಕೊಡ್ತಾ ಇದ್ದೀನಿ, ಬಿಡ್ತಿದ್ದೀನಿ. ನಿಧಾನ ನಡಿ. ಹಾಂ ಕಲಿಬೇಕು ಅಂತ ನನ್ನ ಪ್ರಾಣ ಹಿಂಡಿ ಹಿಂಡಿ ಹೊರಗಿಂದ ಬಂದಿದ್ದಿ. ನಾವು ನೋಡ್ ನೋಡ್ತಾ ಕಲ್ತಿದ್ದಪ್ಪ, ಯಾರು ಈ ಥರ ಹೇಳ್ಕೊಡ್ಲಿಲ್ಲ.
ನಮಗೂ ಹುಡುಗರಲ್ಲಿ ಮೇಂಡಿತ್ತು, ಈಗ ದೊಡ್ಡರಾದ್ಮೇಲೆ.
ಹಾಂ ದೊಡ್ಡವರಾಯ್ತಂದ್ರೆ ಎಷ್ಟು ವರ್ಷ? ಎಷ್ಟು ವರ್ಷ ನಮ್ಮ ನಿಂಗೆ?
ಈಗ ನಲ್ವತ್ತೆಂಟು
ನಲ್ವತ್ತೆಂಟು,
ನಲ್ವತ್ತು
ನಲ್ವತ್ತು. ಮದುವೆ ಎಷ್ಟು ವರ್ಷಕ್ಕಾದೆ ನೀನು?
ಹದಿಮೂರು ವರ್ಷಕ್ಕೆ
ಹದಿಮೂರು ವರ್ಷಕ್ಕೆ ಮದುವೆ ಆಯ್ತಾ? ಓಯ್,
ಉಕ್ಕಣರೇ.
ಏ
ಏಳನೇ ಕ್ಲಾಸ್ ಹುಡುಗಿ ಲೆಕ್ಕ ಹಾಕಲ್ಲ.
ಏಳನೇ ಕ್ಲಾಸ್ ಹುಡುಗಿ. ಈಗ ತಿರುಗ್ಸ ಸಾಕೆನ್ನ ಕೊಡಿಸ್ತಿ? ಹಾ
ಕಲಿಯತಕ ಗೋಡ್ ಕಲ್ಸಲ್ಲ.
ಕಲಿಸ್ತೀನಿ ಬರಮ್ಮ. ನೀನು ಗಾಬರಿ ಬಿಡಮ್ಮ, ನೀನ್ ಗಾಬರಿ ಬಿಟ್ರೆ ಕಲಿತಿ.
ಹಿಡ್ಕೊ ಇದ ಹಿಡಿತೀನಿ ನಾನು.
ಇಳಿ ಇಳಿ ಇಳಿ.
ಯಮ್ಮ ಹೋಗಕ್ಕೆ
ನೀನ್ ಗಾಬರಿ ಬಿಟ್ರೆ ಕಲಿತಿ ಕಣಮ್ಮ, ಗಾಬರಿ ಬೀಳ್ಬಾರ್ದು, ಸರಿನಾ?
ಹಂಚಿಗಡ್ಡಿ ಏನ್ ಅವೇ?
ಹಾ
ಹಂಚಿಗಡ್ಡಿ ಮಸ್ತಾಗವೆ.
ಏ ಅಂಚುಗಡ್ಡೆ ಬಾಯ್ ಕಲಿ. ಈಗ ನಾನು ಇಳಿತೀನಿ, ನೀನು ಒಬ್ಳೆ ಓಡಿಸು.
ಇಳಿಯಕ ಈಗಿನ ಎರಡ್ ಮೂರ್ ದಿನ ಬೇಡ, ನೀನ್ ಸುಮ್ ಕುತ್ಕೋ. ಏನಿದು ಏನೋ ಏಟ್ ಬಿದ್ದದೆ?
ಏಟು ಗೊತ್ತಿಲ್ಲಪ್ಪ, ನಿಮ್ಮ ಅಗ್ರಾಜ ಏನು ಮಾಡ್ಕೊಂಬಂದ.
ಹ್ಮ್
ಬಾ,
ಇದೆ ಎರಡ್ ಮೂರ್ ದಿನ
ನಾನು ಹಿಂದೆಗಡೆ ಇಟ್ಕೋತೀನಿ, ಸರಿನಾ? ಹತ್ತು ಮಾಡಿದ್ದೀನಿ ಗಾಡಿ, ಹತ್ತು.
ಇನ್ನು ಎರಡ್ ಮೂರ್ ದಿನ ಕಲಿಯತಕ ಬಿಡ್ಬೇಡ.
ಬ್ರೇಕ್ ಇಟ್ಕೋ. ಹ್ಞೂ ಹತ್ತು.
ಹೊಂಟೋಯ್ತದ ಬ್ರೇಕ್ ಹಿಡ್ಕೊಳ್ಳಿಲ್ಲ ಅಂದ್ರೆ
ಹ್ಞೂ ಇಳ್ಜಾರ ಆಯ್ತಲ್ವ, ಸ್ವಲ್ಪ ಹೊಂಟೋಯ್ತದೆ.
ಹೋಯ್ತದೆ ಇಂದ್ಕೆ.
ನೀನು ಸ್ಟಾರ್ಟ್ ಮಾಡು.
ಹ್ಞೂ ಇಲ್ಲಪ್ಪ, ನೀನು ಹತ್ಕೋ.
ಆಯ್ತು, ಅದಕ್ಕೆ ಸ್ಟಾರ್ಟ್ ಮಾಡಿ. ನೀವು ಫಸ್ಟ್ ಸ್ಟಾರ್ಟ್ ಮಾಡೋದು ಹೆಂಗೆ ಅಂತ ತಿಳ್ಕೊ.
ನಾನು ಹತ್ತಲ್ಲ.
ಸ್ಟಾರ್ಟ್ ಮಾಡೋದು ಹೆಂಗೆ ಅಂತ ತಿಳ್ಕೊಳಮ್ಮ. ಹಾಂ, ಬ್ರೇಕ್ ಹಿಡ್ಕೊ.
ಹ್ಞೂ ಈಗ
ಹಾಂ, ಸ್ಟಾರ್ಟ್ ಮಾಡು. ಅದು ಒತ್ತು.
ಇಲ್ಲಪ್ಪ, ಹೋಯ್ಬಿಟ್ರೆ
ಹೋಗಲ್ಲ, ಒತ್ತವ ನೀನು. ಎಕ್ಸಲೇಟರ್ ಕೊಡ್ಬೇಡ, ಒತ್ತು.
ಏನು ಹತ್ಲಿ?
ಹಾಂ, ಅದೊತ್ತು. ಈ ಕಡೆ ಎಡೆದು. ಹಾಂ, ಅದೊತ್ತು. ಬ್ರೇಕ್ ಹಿಡ್ಕೊ. ಏ ಈ ಈ ಬ್ರೇಕ್ ಹಿಡ್ಕೊಂಡು ಅದೊತ್ತು. ಎಕ್ಸಲೇಟರ್ ಕೊಡ್ಬೇಡ, ಎಕ್ಸಲೇಟರ್ ಕೊಡ್ಬೇಡ, ಸರಿನಾ? ನಿಧಾನಕ್ಕೆ ಎಕ್ಸಲೇಟರ್ ಕೊಡು, ನಿಧಾನಕ್ಕೆ, ಸ್ಲೋಲಿ, ನಿಧಾನ ನಿಧಾನ, ಗಾಬರಿ ಬಿಡ್ಬೇಡ, ನಿಧಾನ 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 ನಿಧಾನ. ಬ್ರೇಕ್ ಬಿಡು, ಬ್ರೇಕ್ ಬಿಡಮ್ಮ, ನಾನು ಹೇಳ್ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೊಂಡು ನಡಿಯಮ್ಮ, ನಾನು ಹಿಂದೆ ಹಿಡ್ಕೊಂಡಿದ್ದೀನಿ. ಬ್ರೇಕ್ ಬಿಡು. ಹಾಂ, ನಿಧಾನ ನಿಧಾನ. ಕಾಲು ಎತ್ಕೊ ಮೇಲೆ.
ಕಾಲು ಎತ್ಕೊಂಡು ಬಿದ್ದೋಯ್ತೀನಿ.
ನಾನು ಹಿಡ್ಕೊಂಡಿದ್ದೀನಿ ಹಿಂದೆಗಡೆ, ತಲೆ ಕೆಡ್ಸ್ಕೊಂಬಿಡ, ತಲೆ ಕೆಡ್ಸ್ಕೊಂಬಿಡ. ನಿಧಾನಕ್ಕೆ ಎಕ್ಸಲೇಟರ್ ಕೊಡಮ್ಮ. ಹಾಂ, ನಿಧಾನಕ್ಕೆ ಎಕ್ಸಲೇಟರ್, ನಿಧಾನ, ಸರಿನಾ ಅಮ್ಮ? ನೀನು ಕಾಲು ಎತ್ಕೊ ಮೇಲೆ, ಕಾ ಈ ಬ್ರೇಕ್ ಬಿಡು, ನಿಧಾನಕ್ಕೆ ಎಕ್ಸಲೇಟರ್ ಕೊಡು, ಸರಿನಾ?
ಹ್ಞೂ
ಹಾಂ ಹ್ಞೂ ಹ್ಞೂ ಹಂಗೆ ಹಂಗೆ, ಹ್ಞೂ ಹಂಗೆ ಕೊಡು.
ಹಿಂಗ?
ಜೋರಾಗಿ ಕೊಡ್ಬೇಡ, ನಿಧಾನ ಕೊಡು, ಸ್ಲೋ, ನಿಧಾನಕ್ಕೆ. ಹ್ಞೂ, ಕಾಲೆತ್ಕೊ ಕಾಲೆತ್ಕೊ. ಇನ್ನು ಹ್ಯಾಂಡ್ಲೆ ಹ್ಯಾಂಡ್ಲೆ ಬ್ಯಾಲೆನ್ಸ್ ಕಲಿಬೇಕು ನೀನು.
ಹ್ಞೂ
ಕಾಲೆತ್ಕೊ, ನಡಿ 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 ನಡಿ. ಹಾಂ, ಕಾಲೆತ್ಕೊ. Good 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 good. ಮುಂದೆ ನೋಡು, ಮುಂದೆ ನೋಡು. ಹ್ಯಾಂಡ್ಲು ಟೈಟಾಗಿ ಇಟ್ಕೊ, ಸ್ಟ್ರೈಟ್ ಮಾಡು. ಕೊಡು ಎಕ್ಸಲೇಟ್ರು, ಕೊಡಮ್ಮ ಎಕ್ಸಲೇಟ್ರ್ ಕೊಡಮ್ಮ, ಬಿಡ್ಬೇಡ ಎಕ್ಸಲೇಟ್ರ್ ಬಿಡ್ಬೇಡ. ನಿಧಾನಕ್ಕೆ ನಿಧಾನಕ್ಕೆ. ಸಾಕು, ಬ್ರೇಕ್ ಇಡಿ. ನೋಡು ನೋಡು.
ಹ್ಞೂ ಅಯ್ಯೋ ಹೋಗಲೇ ಅತ್ತ, ಯಾವ ಗಾಡಿನೂ ಬೇಡ ಏನು ಬೇಡ.
ಆಕ್ಸಿಲೇಟರ್ ಬ್ರೇಕ್ ಹಿಡ್ಕೊಂಡು ಎಕ್ಸಲೇಟರ್ ಕೊಡ್ತಾ ಇದ್ರೆ. ಆ
ಬಾ ಹೋಗಿ ನಿಂತ್ಕೆ. ದಿನ ಅಗಡೆ
ಬ್ರೇಕ್ ಹಿಡ್ಕೊಳಮ್ಮ.
ದಿನ ಎರಡೆರಡು ಎರಡೆರಡು ಟ್ರಿಪ್ ಹಿಂಗೆ ಕಳಿಸ್ಬಿಟ್ರೆ ಆರಾಮಾಗಿ ಕಲಿಬೋದು.
ಹಾಂ, ಆರಾಮಾಗಿ ಕಲಿಬೋದು ನೀನು, ಈಗಲೂ ಆರಾಮಾಗಿ ಕಲಿಬೋದು. ನೀನು ಗಾಬರಿ ಬೀಳ್ತಾ ಇದೆ ಅಷ್ಟೇ ಕಣಮ್ಮ, ಸರಿನಾ?
ಇವು ಇವು ಕುಂತ್ಕೊಳಕ್ಕಾಗಲ್ಲ ಇಲ್ಲಿ.
ಹಿಂದಕ್ಕೆ ಬಾ ಇನ್ನ ಆಯ್ತು. ಹಾಂ, ಕಾಲು ಹಿಡಿಕೆ ಕಂಡಿದ್ದಿ, ಸ್ಟಾರ್ಟ್ ಮಾಡು ಗಾಡಿ, ಸ್ಟಾರ್ಟ್ ಮಾಡಮ್ಮ. ಹ್ಞೂ, ಕೊಡು ಎಕ್ಸಲೇಟ್ರ್. ಹಬ್ಬ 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 ಹಬ್ಬ. ನಿಧಾನ ನಿಧಾನ, ಯಾಕೆ ಎಷ್ಟೊಂದು ಸ್ಪೀಡು? ಆಗೋ ಹದಿನೈದು.
ಹಿಂಗೆ ಹೋಗೋಣ ನೋಡಿ, ಸ್ಟ್ರೈಟಾಗಿ ನೋಡೋಣ.
ಮಂತಕೋನ ಏನು?
ಮಂತಕ್ ಬೇಡ, ಇನ್ನೊಂದು ಎರಡು ಟ್ರಿಪ್ ಕಲಿಯೋಣ.
ಓ, ನಂದು ಎರಡು ಟ್ರಿಪ್ಪು.
ಇವ್ರ ಎಟ್ಟೆಲ್ಲ ನೋವು ಬರ್ತದೆ.
ನಿನ್ ಮಗುಗ್ ನೀನು ಹೇಳ್ಬೇಕು ಬರಕ್ ಕಲ್ತಿದ್ದೀನಿ ಅಂತ.
ಓ, ಒಂದೇ ದಿವಸಕ್ಕೆ ಒಂದೇ ದಿವಸಕ್ಕೆ ಯಾರನ್ನ ಕಲಿತಾರೆ ಅಲ್ಲ, ನೀನೇ ಹೇಳಲ್ಲ.
ಇನ್ನೇನು, ನಾನ್ ಮನ್ಸ್ ಮಾಡಕ್ ಕಲಿಸ್ತೀನಿ, ನೀನ್ ಗಾಬರಿ ಬೀಳ್ತಾ ಇದ್ದಿ. ಕೈ ಬಿಡ್ಲಾ ನೋಡು, ಕೈ ಬಿಟ್ರೆ ತಕ್ಷಣ ನನ್ ಮೇಲೆ ನಿನ್ ಧೈರ್ಯ ಬಿಡಮ್ಮ, ನಿನ್ ಮೇಲೆ ನಿನ್ ಧೈರ್ಯ ತಗೊಳಮ್ಮ. ಅಯ್ಯೋ ಹೋಗತ್ತಾಗಿ, ನನ್ ಮೇಲೆ ನಿನ್ ಧೈರ್ಯ ಬಿಡು, ನಿನ್ ಮೇಲೆ ನಿನ್ ಧೈರ್ಯ ಕಲ್ತ್ಕೋ, ಸರಿನಾ? ಗೈಸ್, ಈಗ ನಮ್ಮ ಅಮ್ಮನೇ ಮಂತಕನ ಓಡ್ಸ್ಕೊಂಬತ್ತೈತೆ, ನಾನೊಂದ್ ಸ್ವಲ್ಪ ಸಪೋರ್ಟಲ್ಲಿ ಇದ್ದೀನಿ. ಏನಮ್ಮ?
ಹ್ಮ್
ಈಗ ಅರ್ಧ ಗಂಟೆ ಒಂದ್ ಅವರ್ ಆಯ್ತು. ಒಂದ್ ಅವರ್ ಆಗ್ಲಿಲ್ವಾ?
ಒಂದ್ ಅವರ್ ಎಲ್ಲ ಆಗೋಯ್ತು.
ಏಯ್, ಮುಕ್ಕಾಲ್ ಗಂಟೆ ಆಯ್ತು ಕಣಮ್ಮ. ಒಂದು ಕಾಲ್ಗೆನ ಬಂದಿದ್ದು, ಈಗ ಎರಡು ಗಂಟೆ. ಹಾ, ಒಂದ್ ಮುಕ್ಕಾಲ್ ಗಂಟೆ ಹೇಳ್ಕೊಟ್ಟಿದ್ದೀನಿ. ಈಗ ತಿರ್ಗಾ ನಾಳೆ ಹೇಳ್ಕೊಡ್ಬೇಕು. ನಮ್ಮಮ್ಮ ಸಾಕ್ ಬಾ ಬಿಸಿಲು ಅಂತ ಕರ್ಕೊಂಡೋಯ್ತೈತೆ ಅಲ್ವೇನಮ್ಮ? ನಿನ್ ಮಗನ ರಿಯಾಕ್ಷನ್ ಚೇತು ಚೇತು ಅಂತ ಕೂಗು ಜೋರಾಗಿ.
ಏಯ್ ಬೇಡ, ಎದ್ರಕೊಂಡ್ ಬಂದ್ಬಿಡ್ತಾನೆ, ಏನೋ ಆಗೋಯ್ತೇನೋ ಅಂತ.
ಎಲ್ಲ ಗಂಟೆಗೆ ಹೇಳು, ನಾನು ಬೈಕಲ್ಲಿ ಇದ್ದೀನಿ ಅಂತ. ಪಾಂಡೆ ನೋಡಿ ನಗ್ತಾ ಇರ್ತೀನಮ್ಮ.
ಅಯ್ಯೋ
ಯಾವಾಗ ನೀನ್ ಫುಲ್ ಕಲಿಯೋದು? ನಾನು ನೋಡಿ ನಾನು ಇಟ್ಕೊಂಡಿದ್ದೀನಿ. ಎಕ್ಸಲೇಟರ್ ಕೊಡು ನೀನು, ಬರ್ರ ನಂಗೆ ಕೊಟ್ಕಿಟ್ಟಿ ಆಮೇಲೆ ಸಾಕ್ ಬಿಡು.
ದಿನ
ಇಲ್ಲಿ ಇಲ್ಲೇ ಗಾಡಿ ಸೈಡ್ಗೆ ಬಿಡು ಸಾಕು.
ಇದು ಆಫ್ ಮಾಡೋದು
ಇದು ಮೊದ್ಲು ಇದು ಆಫ್ ಮಾಡಬೇಕು. ಹ್ಞೂ, ಈಗ ಆರನ್ ಯಾವುದು?
ಇದೇನೋ
ಅದು ಇಂಡಿಕೇಟ್ರು.
ಇದ
ಹಾಂ, ಆರನ್ ಅದು. ಹ್ಞೂ ಬಿಡು, ಅದು ಇಂಡಿಕೇಟ್ರು,
ಹ್ಮ್ ಏನೇನಲ್ಲವಪ್ಪ,
ಸರಿನಾ? ನೋಡಿ ಹೆಂಗೆ ನೋಡಿದೆ.
ಬೀಗ ಬಿದ್ದದ.
ಈಗ ಬಾ ಹಂಗೆ ಇದು ಬಂದು ತಗೊಂಡು ಬರೋಣ, ಸ್ಯಾಂಡ್ವಿಚ್ ಮಾಡ್ಕೊಡ್ತೀನಿ.
ಏ ಒಳ್ಳೆ ಸ್ಟ್ಯಾಂಡ್ ಮೇಲೆ ಹಿಡ್ದಿದ್ದಿ ಕಣ್ಲ ನೀನು.
ಬೋ, ನಾನು ಮಾಡ್ರೆ ನಿನ್ನಣ್ಣ ಚೆನ್ನಾಗಿ ಮಾಡ್ತೀನಿ.
ಕೊಲೆಸ್ಟ್ರಾಲ್ ಜಾಸ್ತಿ ಆಯ್ತದ ಅದು.
ಇಲ್ಲ, ನಾನು ಮಾಡ್ಕೊಡ್ತೀನಿ ಬಾ, ನೀನೇ ಸ್ಟಾರ್ಟ್ ಮಾಡಂಗೆ ಬಾನ.
ಹ್ಮ್
ಹ್ಞೂ, ಖುಷಿ ಗಾಡಿ ನೋಡಿ ಗಾಯ್ಸ್, ಗಾಡಿ ಕಲಿಬೇಕು ನಮಗೂ ಅಷ್ಟೇ. ಅವಾಗ ಯಾರ ಗಾಡಿ ಕಲಿಸ್ತಾರೆ ಅಂದ್ರೆ ಸಖತ್ ಖುಷಿ ಆಗೋದು. ಹಾಂ, ಈಗ ನಮ್ಮ ಅಮ್ಮಂಗೆ ಖುಷಿ. ಅನಿತಮ್ಮ ಕೂಡ ಕೇಳ್ರು. ಹಾಂ, ನಮ್ಗೂ ಹಂಗೆ ಕಣಮ್ಮ, ಯಾರನ ಚಿಕ್ಕ ವಯಸ್ಸಲ್ಲಿ ಗಾಡಿ ಕೊಡ್ತಿದ್ರಲ್ಲ, ಆ ಗಾಡಿ ಕೊಟ್ರೆ ಖುಷಿ ಆಗೋದು.
ಹ್ಮ್
ಅವ್ರು ಇಲ್ಲಿ ಇಲ್ಲಿಗೆ ಹೋಗಿ ಬರಂಬಾ, ಇಲ್ಲಿ ಅಲ್ಲೋಗಿ ಬರಂಬಾ ಅಂದ್ರೆ ಹೋಯ್ತಾ ಇರ್ತಿದ್ದು. ಈಗ ನೀನು ಬಂತರಕ್ಕೆ ಹೋಗಿ ಬರಮ್ಮ ಅಂದ್ರೆ ಐತಿ. ನಿಧಾನ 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 ಸಾಕ್ಬಿಡು, ನಾನು ಬಸ್ ಸ್ಟ್ಯಾಂಡಲ್ಲೆಲ್ಲ ನೀವು ಓಡ್ಸಕ್ಕಲ್ಲ.
ಹಿಡಿತೀನಿ.
ಹ್ಞೂ, ಏನಮ್ಮ
ನೀನು ಬಂದಲ್ಲ ಆಗ್ಲೇ ಹಿಂಗೆ ಸರ್ಕ ಸರ್ಕ.
ಚಪ್ಪಲಿ ಹೇಳ್ಕಂಡು
ಹ್ಞೂ ಬರ್ಬಾರ್ದು.
ಈಗ ಗಾಡಿ ಕಲಿಯಕ್ಕೆ ಹೋದಲ್ಲ ಏನಿಸ್ತು? ಲೈಕ್ ಹಾ
ಬೀಜ ಬಾಯಿಗೆ ಬಂತು, ಬೀಜ ಬಾಯಿಗೆ ಬಂದಿತ್ತು.
ಗಾಡಿ ಕಲಿಯಕ್ಕೆ ಹೋಗಿ ಬೀಜ ಬಾಯಿ ಬಂದಿತ್ತು ಗಂಡ ನನಗೆ. ಈಗ ಇವಾಗ ಕಲಿಯಕ್ಕೆ ಹೋಗಿದ್ದೆ. ಆ ಕಡೆಗೆ ಎಲ್ಲೇ ಬೆಟ್ಟಿ.
ನಡಿ ನಡಿ, ನಿನಗೆ ಲೈವ್ ಕಲಿಯಕ್ಕೆ ಹೋಗಿದ್ದೀವಿ. ಬಾ ಬೇಗ.
ನೀನು ಯಾವಾಗ ಕಲಿಯೋದು? ನೀನು ಯಾವಾಗಲೇ ಬೋಳಿ ಮಗನೇ?
ಅನಿತಮ್ಮ, ಒಂದು ಆರತಿ ರೆಡಿ ಮಾಡ್ಕೊ. ಅಮ್ಮ ಗಾಡಿ ಕಲ್ತ್ಬಿಟ್ಟು ಬಂದೈತಿ. ಕಲ್ತಾರಮ್ಮ ಗಾಡಿ?
ಹ್ಞೂ, ಒಬ್ಬಳೇ ಹೋಗಿ ಬರ್ತೀನಿ.
ತಲೆ ಮೇಲೆ ಹಂಗೆ ಕೊಟ್ಟು.
ಒಬ್ಬಳೇ ಹೋಗೋದು, ಒಬ್ಬಳೇ ಬರೋದು. ನಿನ್ನ ಹತ್ರ ಎಷ್ಟು ದುಡ್ಡಿದ್ರು ಅವ್ನು ಕೊಡ್ಲಾ? ತಿನ್ಬೇಡ ಲೇ.
ದುಡ್ಡು.
ಸ್ಯಾಂಡ್ವಿಚ್ ಮಾಡಕ್ಕಂತ ತಗೋ, ಬೆಣ್ಣೆ ತಂದು ಮಡ್ಗವನಂತ.
ಈಗ ಸ್ಯಾಂಡ್ವಿಚ್ ಮಾಡಬೇಕು, ನಾವು ಅಮ್ಮಗೆ ಮಾಡಿಕೊಡ್ಬೇಕು. ನಾವು ಸೋನು ಮನೆಗೆ ಕೊಂಡ್ರೆ ಪಾಪ ಹುಷಾರಿಲ್ಲ ಅವಳಿಗೆ. ಈಗ ಮನೆಗೆ ಕಂಬಿಟ್ಟವಳೆ. ನಾನೇ ನಮ್ಮ ಅಮ್ಮಂಗೆ ಹೇಳಿ ಕುಯ್ಯಮ್ಮ ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ ಅಂತ ನಾನು ಮಾಡ್ತೀನಿ. ದೋ ನಿಂಗೆ ಬೇಡವನ ಅದು ಸ್ಯಾಂಡ್ವಿಚ್ಚು?
ಬೇಕು.
ಹ್ಞೂ ಬಾ, ಸ್ಪ್ರೆಡ್ ತಂದು ನೀನು ಕುಡಿ ಬಾ.
ಬೇಕು.
ವಿಕಮನ್ ಕೊಡ್ಲಾ?
ಬೇಡ ನಂಗೆ.
ಒಂದು ಸ್ವಲ್ಪ ಕುಡಿ.
ಬೇಡ ನಂಗೆ.
ಏಯ್ ಎದಳದು.
ಕಲಿತಾವಮ್ಮ.
ಹ್ಞೂ ಫುಲ್ ಕಲಿತು ನಿಜ.
ಹೇಳು.
ಲಾಗ್ ನೋಡಿ ನಡಿಕ್ ಆಗ್ತೀನಲ್ಲ. ಬಾ, ಸ್ಪ್ರೆಡ್ ಕುಡಿ.
ಸೊಂಟ
ಹಾಂ,
ಸೊಂಟ ನೋಯ್ತದೆ.
ಏಕೆ?
ಇದು
ಪಾಪ ನೋಡಿ ಹೆಂಗೆ ಮನ್ಗವಳೆ.
ಮತ್ತೆ ಮಾಡ್ದಲ್ಲ.
ಬಿಡು, ಅದನ್ನು ಕೆಟ್ಟಗಳಿಗೆ ಅಂತ ಸುಮ್ಮನೆ ಆಗ್ಬೇಕಷ್ಟೆ. ಗೈಸ್, ಏನೋ ಒಂದು ಇನ್ಸಿಡೆಂಟ್ ನಡೀತು, ಅದನ್ನ ಹೇಳ್ಕೊಳೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಸ್ಪ್ರೆಡ್ ಬಿಟ್ಕೊಂಬಂದು ಕೊಡ್ತೀನಿ ತಡಿ.
ತಂಬು.
ಹ್ಞೂ ಹ್ಞೂ ಈಗ ಸ್ಯಾಂಡ್ವಿಚ್ ಮಾಡೋಕ್ಕೆ ಬನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಬೆಣ್ಣೆ.
ತಂಬು.
ಈಗ ಸ್ಯಾಂಡ್ವಿಚ್ ಮಾಡಿ ನಮ್ಮ ಅಮ್ಮಂಗೆ ಕೊಡಬೇಕು. ಟೇಸ್ಟ್ ಮಾಡಿಲ್ಲ ನಾನು, ಅವತ್ತೊಂದು ಸತಿ ಮಾಡಿದ್ದೆ, ನಮ್ಮಮ್ಮ ಇರಲಿಲ್ಲ. ಅದಕ್ಕೆ ಈಗ ನಮ್ಮ ಅಮ್ಮ ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೀನಿ. ಅಮ್ಮ ಯಾರು ತಿನ್ನಲಿಲ್ಲ ನೋಡಿ, ನಮ್ಮಮ್ಮ ಬಟ್ಟೆ ಹಾಕ್ತಿದ್ದೆ. ಧನು ಬಂದವನೇ, ಧನು ತಿಂತವನೇ ಸ್ಯಾಂಡ್ವಿಚ್ ನಾನು ಮಾಡಿರೋದು ನೋಡಿ. ನಾನು ಸೊನ್ನೆ ಇಬ್ಬರೇ ತಿಂತಾ ಇರೋದು. ಇವರೆಲ್ಲ ಹಳ್ಳಿ ಮಕ್ಕಳು, ಹಳ್ಳಿ ಸರ್, ಏನೂ ಗೊತ್ತಿಲ್ಲ ಅವ್ರಿಗೇನಿದ್ರು ಮುದ್ದೆ, ಬಾಡ್ ಸಾರು, ಬಾಡು ಅಷ್ಟೇ.
ನಮಗೆ ಬ್ಯಾಡಪ್ಪ ಮುದ್ದೆ ಬಾಡಿನ ಸಾರು.
ತಿನ್ನೋದು ನೀನು ಚೆನ್ನಾಗಿರೋದ ದೌ.
ಇಲ್ಲ, ನಂಗೆ ಇಷ್ಟ ಆಗಲ್ಲ ಕಣಲೆ.
ಆಯ್ ನಮ್ಮಮ್ಮ ತಿನ್ನಲ್ಲ ತಿನ್ನಲ್ಲ ಅಂತೈತೆ. ಅದು ಏನೇ ಆಗಲಿ ಕಾಲಿತ್ತು ತಿನ್ನಿಸ್ತೀನಿ ಈಗ.
ಕಾಲು
ಬಾ
ತೆಗಿಯಲೇ, ಏನು ಇಷ್ಟ ಆಗಲ್ಲ.
ತಿನ್ನು. ನಾನು ತಿನ್ಸಿ ತಿನ್ನೋ.
ಅಯ್ಯೋ,
ಆ ಮಾಡು,
ಅದ್ ನೋಡಿದ್ರೆ ವಾಂತಿ ಬಂದಂಗೆ ಆಯ್ತದ ನಮ್ಗೆ.
ಆ ಮಾಡು ನೀನು. ಇದಂತೂ
ಹ್ಮ್ ಬ್ಯಾಡ ಕಣ ಚಂದು, ನಮ್ಗೆ ಇಷ್ಟ ಆಗಲ್ಲ ಅವೆಲ್ಲ.
ಏ ಈಗ ಹ್ಞೂ ಈಗ ನಿದ್ದೆ
ಇಲ್ಲ
ಬಾ.
ಇಲ್ಲ ನೋಡು, ಯಾರು?
ಎತ್ಕೊಂತಿಲ್ವಾ? ಆಯ್ತು.
ಎಂತ ಎಂತ ತಾ ಸ್ವಲ್ಪ, ತಾ ಸ್ವಲ್ಪ.
ಆಯ್ತು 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 ಆಯ್ತು. ಯಾರು?
ಗೈಸ್, ತಿನ್ನಲ್ಲ ಮತ್ತೆ ನಾಳೆ ತಿಂತೀನಿ.
ಬೇಡ.
Yeah.